ನಾನು ಇವತ್ತು ನಿಮ್ಮನ್ನ ಪಕ್ಷಕ್ಕೆ ಬರ್ಮಾಡ್ಕೊತಾ ಇರಲಿಲ್ಲ. ನಾನು ಎಲ್ಲ ರೀತಿಯ ಯೋಚನೆ ಮಾಡಿ ಎಲ್ಲ ರೀತಿಯಲ್ಲಿ ನಿಮ್ಮ ಭಾಗದಲ್ಲಿ ಯಾರ್ಯಾರು ಪಕ್ಷದ ಮುಖಂಡರುಗಳು ಇವತ್ತು ಸೇರಿದ್ದೀರಾ ಅವರೆಲ್ಲ ಭಾಗದ ಮುಖಂಡರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾನೇ ಖುದ್ದು ಅವರೆಲ್ಲ ಜೊತೆ ಕರೆದಿ ರಾತ್ರಿ 11:30 12 ಗಂಟೆ ಆಯ್ತು. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಎಲ್ಲ ನಿಮ್ ನಿಮ್ಮ ಭಾಗದಲ್ಲಿ ನೀವು ಅವ್ರ ಮೇಲೆ ಫೈಟ್ ಮಾಡಿದ್ದೀರಾ, ಅವ್ರು ನಿಮ್ಮ ಮೇಲೆ ಫೈಟ್ ಮಾಡಿದ್ದೀರಾ, ನಾನು ನಿಮ್ಮ ಮೇಲೆ ಫೈಟ್ ಮಾಡಿದ್ದೀನಿ, ನೀವು ನನ್ನ ಮೇಲೆ ಫೈಟ್ ಮಾಡಿದ್ದೀರಾ. ಇವತ್ತು ರಾಜಕಾರಣ ನಿಂತ ನೀರಲ್ಲ. ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುರು ಅಲ್ಲ, ಶಾಶ್ವತ ಮಿತ್ರರು ಅಲ್ಲ. ಇವತ್ತು ಪಕ್ಷ ಕಟ್ಟಬೇಕಾಗಿದೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರ ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ಈ ರಾಜ್ಯದಲ್ಲಿ JDS ಮತ್ತು BJP ಪಕ್ಷದ ಮುಖಂಡರುಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಪಕ್ಷವನ್ನ ಸದೃಢಗೊಳಿಸಬೇಕು ಅನ್ನೋ ಒಂದು ಅವರ ಆದೇಶ ಏನಿದೆ ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು, ಪಕ್ಷದ ಆದೇಶವನ್ನ ಪಾಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ. ಈಗೇನು ನಂದೇ ನಾಳೆ ಚುನಾವಣೆ ಇಲ್ಲ, ಇನ್ನು 2 ತಿಂಗಳ 3 ತಿಂಗಳ MLA ಚುನಾವಣೆ ಬರಂಗಿದ್ರೆ ನಾನು ಪಕ್ಷದ ಆದೇಶ ನೆಲಮಂಗಲ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿ ಆಗಬೇಕು ಅಂತ ಸೇರಿಸ್ಕೊಂಡಿದ್ದೀನಿ. ಖಂಡಿತ ನಿಮಗೆ ನಾನು ಆಗಲಿ ನಮ್ಮ ಪಕ್ಷದ ಮುಖಂಡರುಗಳಿಂದಾಗಲಿ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಇನ್ನೊಂದು ತಮ್ಮ ತಲೆಯಲ್ಲಿರಲಿ, ಹಳಬರು ಹೊಸಬರು ನನ್ನ ಹತ್ರ ಇಲ್ಲ. ಯಾರು ಜನಪರವಾಗಿರ್ತಾರೆ, ಯಾರು ಸಮಾಜಮುಖಿ ಆಗಿರ್ತಾರೆ, ಯಾರು ಜನಮುಖಿ ಆಗಿರ್ತಾರೆ, ಯಾರು ದಿನನಿತ್ಯ ಜನಗಳ ಸಮಸ್ಯೆಗೆ ಸ್ಪಂದಿಸ್ತಾರೆ ಅವರು ನನ್ನ ಹಳಬರಿರ್ಲಿ ಹೊಸಬರಿರ್ಲಿ, ಅವ್ರಿಗೆ ಏನ್ ನಾನು ಶಕ್ತಿ ತುಂಬಬೇಕು ತುಂಬ್ತಾ ಇದ್ದೀನಿ, ನಿಮಗೂ ಅದೇ ಶಕ್ತಿಯನ್ನ ತುಂಬ್ತೀನಿ ಅಂತ ಹೇಳ್ತಾ ನೀವ್ಯಾರು ಸಹ ಅನ್ಕಂಡೀಷನಲ್ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗಿದ್ದಾರೆ. ತಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ತಿಳಿಸ್ತಾ ಇದ್ದೀನಿ, ಯಾವುದೇ ಬೇಡಿಕೆಯನ್ನ ಇಟ್ಟಿಲ್ಲ. ಅವ್ರು ಹೇಳಿರ್ತಕ್ಕಂಥದ್ದು ಒಂದೇ, ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು. ನಾವು ರಾಜಕಾರಣದಲ್ಲಿ ಹಲವಾರು MLAಗಳನ್ನು ನೋಡಿದೀವಿ, ನಿಮ್ಮಂತ ಕೆಲಸ ಮಾಡುವಂತ MLA ನೋಡಲಿಲ್ಲ, ನಿಮ್ ಜೊತೆಲಿ ಇರ್ಬೇಕು ಅಂತ ಬಂದಿದ್ದಾರೆ. ಹಾಗಾಗಿ ಅವರದನ್ನ ನಾನು ಪ್ರೀತಿಪೂರ್ವಕವಾಗಿ, ನನಗೂ ಸಹ ಅಭಿಮಾನಪೂರ್ವಕವಾಗಿ ಸ್ವಾಗತಿಸಿ ಅವ್ರಿಗೇನು ಗೌರವವನ್ನು ಕೊಡಬೇಕು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನಿಮ್ಮ ಶಕ್ತಿಗೆ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಖಂಡಿತ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ, ನಾನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ನನ್ನೆಲ್ಲ ಮುಖಂಡರು ಮಾಡ್ತಾರೆ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ನಾನು ಕಿವಿ ಮಾತು, ಎಲ್ಲ ನನ್ನ ಮುಖಂಡರ ಜೊತೆ ಅನೌಪಚಾರಿಕವಾಗಿ ಮಾತಾಡಿದ್ದೀನಿ. ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಮುಖಂಡರ ಜೊತೆ ಹಳಬರು ಹೊಸಬರು ಅಂತ ಯಾವುದೇ ಥರದ ಪೈಪೋಟಿಯನ್ನ ಮಾಡೋಂಗಿಲ್ಲ. ಆಮೇಲೆ ಪೈಪೋಟಿ ಮಾಡಿದ್ರೆ ಅದು ನಡೆಯಲ್ಲ ಅಂತನೂ ಮುಖಂಡರುಗಳಿಗೆ ಗೊತ್ತಿದೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ನಿಮ್ಮ ಗೌರವ ಏನೈತೆ ಆ ಗೌರವನೂ ಕಾಪಾಡ್ತೀನಿ. ನಾನು ಸ್ವಲ್ಪ ಎಲ್ಲರಿಗಿನ್ನ ವಿಶೇಷವಾಗಿ ರಾಜಕಾರಣದಲ್ಲಿ ನಾನು ನ್ಯಾಯ ನೀತಿ ಧರ್ಮ ಅಂತ ಒಂಚೂರು ಹೆಚ್ಚಿಗೆ ಪಾಲನೆ ಮಾಡ್ತೀನಿ. ಹಾಗಾಗಿ ನಿಮಗೆ ಯಾವತ್ತೂ ಹಳಬರಿಗೆ ಆ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಹೊಸಬರು ಬಂದು ಅಂತ ನಿಮ್ಗೆ ಅಗೌರವ ಕೊಡೋದಾಗ್ಲಿ, ನಿಮ್ಮನ್ನ ಕಡೆಗಣಿಸೋದಾಗ್ಲಿ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಈ ಪಕ್ಷಕ್ಕೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಶಾಸಕ, ಆದ್ರೆ ನಾನು ಈ ಕ್ಷೇತ್ರದ ನಿಮ್ಮೆಲ್ಲರ ಸೇವಕ. ಜನ ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಸೇವೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಬಳಸ್ಕೊಂಡಿದ್ದೀನಿ ಹೊರತು ಬೇರೆದಕ್ಕೆ ನಾನು ಯಾವತ್ತೂ ಬಳಸ್ಕೊಂಡಿಲ್ಲ. ಇವತ್ತು ನೀವು ಬಂದಿದ್ದೀರಾ, ಇದು ಹಿಂದೆ ನೂರಾರು ಜನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು JDS ಪಕ್ಷ, BJP ಪಕ್ಷವನ್ನ ಬಿಟ್ಟು ಬಂದಾಗ ಅವ್ರನ್ನ ಎಷ್ಟು ಗೌರವದಿಂದ ನಡೆಸ್ಕೊಂಡಿದ್ದೀನೋ, ಇವತ್ತು ನೀವು ಸೇರ್ಪಡೆ ನನ್ನ ಪಕ್ಷದ ಮುಖಂಡರು, ನಾನು ಇದು ಸಂತಸ ಪಡ್ತಕ್ಕಂಥ ಸಂದರ್ಭ ಒಂದು ಕಡೆ ಆದ್ರೆ, ವಿಶೇಷವಾಗಿ ನನ್ನ ಮೇಲೆ ಮತ್ತೆ ನನ್ನ ಮುಖಂಡರ ಮೇಲೆ ಇವತ್ತು ಜವಾಬ್ದಾರಿ ತೂಕ ಜಾಸ್ತಿ ಆಗಿದೆ. ಕಾರಣ ಇಷ್ಟೇ, ನೀವು ಸೇರ್ಪಡೆ ಆದಂಥವ್ರನ್ನ ವೇದಿಕೆಯಲ್ಲಿ ಬಾವುಟ ಕೊಟ್ಟು ಪೇಪರಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರ ಕೈಲಿ ನಾವು ಸುದ್ದಿ ಮಾಡಿಸಿ ತೃಪ್ತಿ ಪಡ್ಕೊಂಡ್ರೆ ಅದ್ರ ಭವಿಷ್ಯ ಅದಕ್ಕೆ ಜಾಸ್ತಿ ದಿನ ಇಲ್ಲ. ನಾನು ತಿಳ್ಕೊಂಡಿರೋದಿಷ್ಟೇ, ಇವತ್ತು ನನ್ನ ಜವಾಬ್ದಾರಿ, ನನ್ನ ಕೆಲಸ ಕಾರ್ಯ ಇವತ್ತಿಂದ ಇನ್ನೂ ಜಾಸ್ತಿ ಆಗಿದೆ. ನಿಮ್ಮನ್ನ ಕರ್ಕೊಂಡಂತ ನಮ್ಮ ಮುಖಂಡರುಗಳು ನಿಮ್ಮನ್ನ ಗೌರವಯುತವಾಗಿ ಕಾಣಬೇಕು, ನಿಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು. ನಿಮ್ಮ ಪಕ್ಷವನ್ನ ಬಿಟ್ಟು ಬಂದಿದ್ದಕ್ಕೆ ನಮ್ಗೆ ಏನು ಇಲ್ಲಿ ತೊಂದರೆ ಆಯ್ತು, ನಮ್ಗೆ ಗೌರವ ಸಿಗ್ಲಿಲ್ಲ, ನಮ್ಗೆ ಅಗೌರವ ಸಿಕ್ತು ಅಂತಕ್ಕಂಥದ್ದನ್ನ ಯಾವತ್ತೂ ನಿಮ್ಮ ಬಾಯಲ್ಲಿ ಬರ್ಲಿಕ್ಕೆ ನಾನು ಅವಕಾಶವನ್ನ ಮಾಡಿಕೊಡೋದಿಲ್ಲ. ಇದಂತೂ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನೀವು ಏನ್ ಶಕ್ತಿ ಅಂತ ಹೇಳಿದ್ದೀನಿ, ನಿಮ್ ಶಕ್ತಿಗೆ ನನ್ನ ಶಕ್ತಿ, ನನ್ನ ಮುಖಂಡರ ಶಕ್ತಿನ ಏನ್ ದಾರಿ ಎರಿಬೇಕು, ನಿಮ್ಮನ್ನ ಎಷ್ಟು ಗೌರವಯುತವಾಗಿ ನಡೆಸ್ಕೋಬೇಕು, ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಪಕ್ಷದಲ್ಲಿ ಯಾವ ರೀತಿ ನಿಮ್ಗೆ ಸ್ಥಾನಮಾನಗಳನ್ನು ಕೊಡಬೇಕು, ಅದೆಲ್ಲವನ್ನ ನಾನು ನನ್ನ ಪಕ್ಷದ ಮುಖಂಡರುಗಳು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಘನತೆಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಹೊರತು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನ ಯಾವತ್ತೂ ಮಾಡೋದಿಲ್ಲ.